ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಸ್ಗೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವು ನ್ಯೂಸ್ಗಳಿದ್ದಾವೆ, ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ನೋಡ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ, ಎಸ್ಪೆಷಲಿ US trade ಬಗ್ಗೆ ನೋಡಬಹುದು. Proposed India US trade pact will be mother of all deals, Piyush Goyal. ಏನು ಈಗ ಇಂಡಿಯಾ US trade pact ಬಗ್ಗೆ ಪ್ರಪೋಸಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಇದು ಎಲ್ಲ ಡೀಲ್ಗಳ ತಾಯಿ ಅಥವಾ ಮದರ್ ಆಫ್ ಆಲ್ ಡೀಲ್ಸ್ ಅಂತ ಹೇಳಿದ್ದಾರೆ ಪಿಯೂಷ್ ಗೋಯಲ್ ಅವರು. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟೇಟ್ಮೆಂಟ್. ಯಾಕೆ ಅಂತಂದ್ರೆ ಮೊನ್ನೆ ನಾವು ನ್ಯೂಸ್ ಅನ್ನ ನೋಡಿದ್ವಿ, ಬಹುಶಃ ಮಿನಿ ಟ್ರೇಡ್ ಡೀಲ್ ಆಗ್ಬೋದು ಅಂತ. ಅದು ರಿಪೋರ್ಟ್ಸ್ ಮೂಲಕ ಬಂದಿದ್ದಂತ ಸುದ್ದಿಯಾಗಿತ್ತು. ಆದ್ರೆ ಈಗ ಸರ್ಕಾರದಲ್ಲಿರುವಂತಹ ವ್ಯಕ್ತಿನೇ ಹೇಳ್ತಿದ್ದಾರೆ, ಪಿಯೂಷ್ ಗೋಯಲ್ ಅವರು ಮಿನಿಸ್ಟರ್, ನಿಮ್ಗೆ ಗೊತ್ತಿದೆ. ಕೇರಳದಲ್ಲಿ ಇನ್ವೆಸ್ಟ್ ಕೇರಳ ಗ್ಲೋಬಲ್ ಸಮ್ಮಿಟ್ ಅನ್ನ ಅಡ್ರೆಸ್ ಮಾಡುವಂತ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ ಇಂಡಿಯಾ US trade pact ಬಗ್ಗೆ. ಇನ್ನು ಏನೆಲ್ಲ ಮಾತನ್ನ ಹೇಳಿದ್ದಾರೆ ಅಂತ ನೋಡಿದರೆ ನೋಡೋದು, the proposed bilateral trade pact between India and the US will be the mother of all deals that will provide huge opportunities for Indian and Americans to work together, Union Minister Piyush Goyal said on Friday. ಇಲ್ಲಿ ನೋಡಬಹುದು, we will soon start discussing with the Trump administration of the US a strong, powerful economic engagement and bilateral trade deal which will be the mother of all deals, providing huge opportunities for Indians and Americans. ಈ ಮಾತನ್ನ ಸ್ವತಃ IT minister ಹೇಳಿದ್ದಾರೆ. ಅಂದ್ರೆ ಏನು ಲಾಸ್ಟ್ ವೀಕ್ ನ್ಯೂಸ್ ಬಂದಿತ್ತು, ಬಹುಶಃ ಮಿನಿ ಟ್ರೇಡ್ ಡೀಲ್ ಆಗ್ಬೋದು ಅಂತ, ಅದು ನಿಜ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಯಾಕೆಂದ್ರೆ ಸ್ವತಃ ಸರ್ಕಾರದಲ್ಲಿ ಇರುವಂತ ಮಂತ್ರಿಗಳ ಬಾಯಿಂದ ಈ ನ್ಯೂಸ್ ಬಂದಿರೋದ್ರಿಂದ. ಜೊತೆಗೆ ಇಲ್ಲಿ ಇನ್ನೂ ಒಂದು ನ್ಯೂಸ್ ನೋಡಬಹುದು, India US trade pact ministry level talks likely to take place soon. ನೋಡಬಹುದು, the Commerce and Industry Ministry has initiated consultations with concerned ministries and departments on the proposed deal to understand sector specific offensive ask or areas of India's interest. ಅಂದ್ರೆ ಯಾವೆಲ್ಲ ಮಿನಿಸ್ಟ್ರೀಸ್ ಇದೆ, ಡಿಪಾರ್ಟ್ಮೆಂಟ್ಸ್ ಇದೆ, ಅಲ್ಲಿಂದ ಪ್ರಪೋಸಲ್ ಅನ್ನ ಕೇಳ್ತಿದ್ದಾರೆ. ಅಂದ್ರೆ ಏನೆಲ್ಲ ಸಾಧಕ ಬಾಧಕಗಳಿದಾವೆ ಅನ್ನೋದನ್ನ ಕೇಳ್ತಿದ್ದಾರೆ. ಅದರ ಮೂಲಕ ಅರ್ಥ ಮಾಡ್ಕೊಂಡು ಯಾವುದು ನಮ್ಗೆ ಬೆನಿಫಿಟ್ ಅನ್ನ ತರಬಹುದು, ಎಲ್ಲಿ ನಾವು ಯಾವ ರೀತಿಯ ನಿರ್ಧಾರವನ್ನ ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ಸ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಆದ್ರೆ ನೀವು ಇಲ್ಲಿ ನೋಡಬಹುದು, though the contours of the BTR yet to be decided, ಇನ್ನು ಡಿಸೈಡ್ ಆಗಿಲ್ಲ, ಆದ್ರೆ ಪ್ರಯತ್ನ ಅಂತೂ ಶುರುವಾಗಿದೆ. Official said that global trade rules allow the deal to include interim agreement followed by a larger deal or one with investment commitments. So ಒಟ್ಟಿನಲ್ಲಿ ಏನೀಗ ಟ್ಯಾರಿಫ್ ಒತ್ತಡಗಳು ಕೇಳಿ ಬರ್ತಾ ಇದೆ, ಅದಕ್ಕೆ ಕೌಂಟರ್ ಮಾಡ್ಲಿಕ್ಕೆ ಒಂದು ಟ್ರೇಡ್ ಡೀಲ್ಗೆ ಬರುವಂತ ಲಕ್ಷಣಗಳು ಆಸ್ ಆಫ್ now ಕಂಡು ಬರ್ತಾ ಇದೆ. ಅದಕ್ಕೆ ಸಿದ್ಧತೆಗಳು ಕೂಡ ಆರಂಭ ಆಗಿದೆ. ಬಹುಶಃ ನೆಕ್ಸ್ಟ್ ಮಂತ್ ಅಲ್ಲಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನೀವು ಇಲ್ಲೇ ನೋಡಬಹುದು, "Ministry level talks with US after USTR appointment likely next month." ಬಹುಶಃ ಮಾರ್ಚ್ ಅಲ್ಲಿ ಇದ್ರ ಬಗ್ಗೆ ನಮಗೆ ಇನ್ನೂ ಕ್ಲಾರಿಟಿ ಸಿಗಬಹುದು. ಆಗ ಒಪ್ಪಂದಗಳು ಕೂಡ ಆಗಬಹುದು ಅಷ್ಟರಲ್ಲಿ. ಹಾಗಾಗಿನೇ ಸಾಕಷ್ಟು ಸಲ ನಾನು ಹೇಳಿದ್ದೀನಿ, ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ನಮಗೆ ಕ್ಲಾರಿಟಿ ಸಿಗಬಹುದು ಅಂತ. ಇವನ್ ಲಾಸ್ಟ್ ವೀಕ್ ಕೂಡ ಒಂದು ವಿಡಿಯೋ ಕವರ್ ಮಾಡಿದೆ, ಮಾರ್ಕೆಟ್ ಯಾವಾಗ ರಿಕವರಿ ಆಗ್ಬೋದು ಅನ್ನೋದ್ರ ಬಗ್ಗೆ. ಆಗ್ಲೂ ಕೂಡ ಹೇಳಿದೆ, ಮಾರ್ಚ್ ಯೂಶಲಿ ವೋಲಟೈಲ್ ಮಂತ್ ಆಗಿರುತ್ತೆ because of tax adjustments. March ಅನ್ನ ಕಳೆದ್ರೆ ನಮ್ಗೆ ಅಷ್ಟರಲ್ಲಿ ಇನ್ನೂ ಕ್ಲಾರಿಟಿ ಸಿಗಬಹುದು. ಟ್ರಂಪ್ ಟ್ಯಾರಿಫ್ ಬಗ್ಗೆನೂ ಕೂಡ ಕ್ಲಾರಿಟಿ ಸಿಗಬಹುದು, ಹಾಗೆ ವೋಲಟಿಲಿಟಿ ಕೂಡ ಕಡಿಮೆ ಆಗ್ಬೋದು. ಆನಂತರ ನಮಗೆ ಸ್ಟೆಬಿಲಿಟಿ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಅಂತ. ಬಟ್ ಇದೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಇನ್ ಕೇಸ್ ಈ ಒಪ್ಪಂದಗಳೇನಾದ್ರೂ ನೆಕ್ಸ್ಟ್ ಮಂತ್ ಅಲ್ಲಿ ಆದ್ರೆ ಖಂಡಿತ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ಸ್ ಇನ್ ಕೇಸ್ ಆದ್ರೆ. ಯಾಕಂದ್ರೆ ಅನ್ಸರ್ಟೈನಿಟಿ ದೂರ ಆಗ್ಬೇಕು. ಮಾರ್ಕೆಟ್ ಯಾವತ್ತು ಅನ್ಸರ್ಟೈನಿಟಿ ಬಯಸೋದಿಲ್ಲ. ಅನ್ಸರ್ಟೈನ್ ಕಂಡೀಷನ್ ಇದ್ದಾಗ ಏನಾಗುತ್ತೆ? ಮಾರ್ಕೆಟ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಜಾಸ್ತಿ ಇರುತ್ತೆ. ಯಾವ್ದೋ ಒಂದು ನ್ಯೂಸ್ ಬರುತ್ತೆ, ಗುಡ್ ನ್ಯೂಸ್ ಆಗಿರುತ್ತೆ, ಮಾರ್ಕೆಟ್ ಅಪ್ ಆಗುತ್ತೆ. ಇನ್ನೊಂದು ಸಣ್ಣ ಬ್ಯಾಡ್ ನ್ಯೂಸ್ ಬರುತ್ತೆ, ಮಾರ್ಕೆಟ್ ಇಮಿಡಿಯೇಟ್ಲಿ ಜಾಸ್ತಿನೇ ಡೌನ್ ಆಗುತ್ತೆ. ಈ ರೀತಿ ಫ್ಲಕ್ಚುಯೇಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಅನ್ಸರ್ಟೈನಿಟಿ ಕಡಿಮೆ ಆದಷ್ಟು ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಯಾಕಂದ್ರೆ ಒಂದಲ್ಲ ಒಂದು ಡಿಸಿಷನ್ ಬರಲೇಬೇಕು. ಅದು ನಮ್ಮ ಇಂಡಿಯಾಗೆ ಪಾಸಿಟಿವ್ ಆಗಿರುವಂತದ್ದಾಗ್ಬೋದು ಅಥವಾ ಅಮೆರಿಕಾಗೆ ಪಾಸಿಟಿವ್ ಆಗಿರುವಂತದ್ದಾಗ್ಬೋದು. ಒಂದಲ್ಲ ಒಂದು ಔಟ್ಕಮ್ಗೆ ನಾವು ಬರಲೇಬೇಕಾಗಿದೆ. ಹಾಗಾಗಿ ಸಮಯ ಕೊಟ್ರೆ ಬಹುಶಃ ಅದಕ್ಕೆ ಉತ್ತರ ಕೂಡ ಸಿಗತ್ತೆ. ನೋಡೋಣ, let's hope for the best. ಅದಷ್ಟೇ ನಮ್ಮ ಕೈಯಲ್ಲಾಗೋದು. ನಮ್ಮ ಕೈಯಲ್ಲಿ ಇರೋದನ್ನ ನಾವು ಮಾಡಬೇಕು. ಅಂದ್ರೆ ನಮ್ಮ ಕೈಯಲ್ಲಿ ಏನಿದೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಷೇರುಗಳನ್ನ ಬೈ ಮಾಡಿ ಲಾಂಗ್ ಟರ್ಮ್ ಹೋಲ್ಡ್ ಮಾಡೋದಿದೆ. ಅದನ್ನ ಬಿಟ್ರೆ ಟ್ರೇಡ್ ಡೀಲ್ ಮಾಡ್ಕೊಳ್ಳೋದು ನಮ್ಮ ಕೈಲಿಲ್ಲ, ಸರ್ಕಾರದ ಕೈಲಿರೋದು. ಮಾರ್ಕೆಟ್ ನ ಮೇಲೆ ತಗೊಂಡೋಗೋದು ನಮ್ಮ ಕೈಲಿಲ್ಲ, ಅದು ಕೂಡ ಬಿಗ್ ಪ್ಲೇಯರ್ಸ್ ಕೈಲಿರೋದು. ಹಾಗಾಗಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಜಸ್ಟ್ ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ ಕಾಯ್ಬೇಕು ಅಷ್ಟೇ. ಫ್ಲಕ್ಚುಯೇಷನ್ಸ್ ಕಡಿಮೆ ಆಗ್ಬೇಕು ಅಂದ್ರೆ ಬಹುಶಃ ನೆಕ್ಸ್ಟ್ ಮಂತ್ ವರೆಗೂ ಕಾಯ್ಬೇಕಾಗ್ಬೋದು. ಸೊ ನೋಡೋಣ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ RBI rate cut ಬಗ್ಗೆ. ಇನ್ನು ನಿಮಗೆ ಗೊತ್ತಿದೆ, ಏಪ್ರಿಲ್ ಅಲ್ಲಿ ಇರೋದು ನೆಕ್ಸ್ಟ್ ಮೀಟಿಂಗ್. ಆದ್ರೆ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗಿದೆ. ಜೊತೆಗೆ ನೋಡಬಹುದು, 78% ಪ್ರಾಬಬಿಲಿಟಿಯನ್ನ ಮನಿ ಕಂಟ್ರೋಲ್ ಪೋಲ್ ಕೊಡ್ತಾ ಇದೆ. ಅಂದ್ರೆ 25 basis points next April meeting ಅಲ್ಲೂ ಕೂಡ ಕಟ್ ಆಗ್ಬೋದು ಅನ್ನುವಂತ ಚಾನ್ಸಸ್ ಅನ್ನ ಮನಿ ಕಂಟ್ರೋಲ್ ಪೋಲ್ ಕೊಡ್ತಾ ಇದೆ. Nearly 90% of the 18 economist polled by Moneycontrol expect MPC deliver a 25 basis points or a 0.25 percentage point cut in April. RBI ಕೂಡ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ ಲಿಕ್ವಿಡಿಟಿ ಕೊಡೋದನ್ನ. ಸೊ ಬಹುಶಃ ಕಟ್ ಮಾಡಿದ್ರು ಮಾಡ್ಬೋದು. Let's hope for the best. ಇದರಲ್ಲೂ ಕೂಡ ಅಷ್ಟೇ, ನಮ್ಮ ಕೈಯಲ್ಲಿರೋದು ಅದೇ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. Adani Green seeks to recast $1.1 billion loan in rupees post DOJ. ಅಂದ್ರೆ ಇತ್ತೀಚೆಗೆ ಅದಾನಿ ಗ್ರೂಪ್ ಯಾವಾಗೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಫಂಡ್ ರೈಸ್ ಮಾಡಕ್ ಹೋಗ್ತಾ ಇತ್ತು, ಆಗೆಲ್ಲ ಒಂದಲ್ಲ ಒಂದು ಅಲಿಗೇಷನ್ ಬಂದು ಆ ಫಂಡ್ ರೈಸಿಂಗ್ ಸ್ಟಾಪ್ ಆಗ್ತಾ ಇತ್ತು. ಹಾಗಾಗಿ ಇವರ ಈಗ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ರುಪೀಸ್ ಅಲ್ಲೇ ಲೋನ್ ಮೂಲಕ ರೈಸ್ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವಂತ ಸುದ್ದಿ ಇದು. US Department of Justice ಸಮನನ್ನ ಕೊಟ್ಟಿತ್ತು. ಅದಾದ ನಂತರ ಹಲವಾರು ಅಪ್ಡೇಟ್ಗಳು ಬಂದಿದ್ದಾವೆ. ಆದ್ರೆ ಅಲ್ಲಿನ ಔಟ್ಕಮ್ ಬರೋವರೆಗೂ ಇವರು ಫಂಡ್ ರೈಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಔಟ್ ಸೈಡ್. ಹಾಗಾಗಿ ಈಗ ಇವರು ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಹುಡುಕ್ತಾ ಇದ್ದಾರೆ ಲೆಂಡರ್ಸ್ ಅನ್ನ. ನೋಡಬಹುದು, PFC ಜೊತೆ ಮಾತುಕತೆಯಲ್ಲಿ ತೊಡಗಿದ್ದಾರೆ ಅನ್ನುವಂತ ಸುದ್ದಿ ಬರ್ತಾ ಇದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಸ್ಟೀಲ್. ಇವತ್ತಿನ ಮೊದಲನೇ ವಿಡಿಯೋನ ನೋಡಿರ್ತೀರಿ ನೀವು. ಅದರಲ್ಲಿ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ನಿಫ್ಟಿ ಮೆಟಲ್ ಮಾತ್ರ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನೆಲ್ಲ ಸೆಕ್ಟರ್ಸ್ ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲಿ ಎಸ್ಪೆಷಲಿ ಫಿಫ್ತ್ ಡೇ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಮೆಟಲ್ ಅಲ್ಲಿ. ನೋಡಬಹುದು, Tata Steel, SAIL, NMDC shares gain on buzz of safeguard duty on steel imports. Steel import ನ ಮೇಲೆ ಸರ್ಕಾರ ಇಂಪೋರ್ಟ್ ಡ್ಯೂಟಿ ಹಾಕ್ಬೋದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. Because ಯಾಕೆ ಇದನ್ನ ಮಾಡ್ತಾರೆ ಅಂತಂದ್ರೆ, ಎಸ್ಪೆಷಲಿ ಈಗ ಚೀನಾದ ಜೊತೆ ಟ್ರೇಡ್ ವಾರೇ ಶುರುವಾಗ್ಬಿಟ್ಟಿದೆ US. US ಹೆಚ್ಚಿನದಾಗಿ ಚೈನಾದ ಸ್ಟೀಲ್ ಮೇಲೆ ಟ್ಯಾರಿಫ್ ಅನ್ನ ಹಾಕೋದ್ರಿಂದ ಇವ್ರು ಏನ್ ಮಾಡ್ತಾರೆ, ಬೇರೆ ಮಾರ್ಕೆಟ್ಗಳಿಗೆ ಡಂಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬೇರೆ ಮಾರ್ಕೆಟ್ಗಳಿಗೆ ಡಂಪ್ ಮಾಡೋಕ್ಕೆ ಶುರು ಮಾಡಿದಾಗ ಕಡಿಮೆ ಪ್ರೈಸ್ಗೆ ಇಲ್ಲಿನ ಲೋಕಲ್ ಪ್ಲೇಯರ್ಸ್ ಏನಿರ್ತಾರೆ ಅವರು ಕೂಡ ಕಡಿಮೆ ಮಾಡಬೇಕಾಗುತ್ತೆ ಪ್ರೈಸ್ನ. ಆಗ ಇವ್ರುಗಳ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗುತ್ತೆ, ಪ್ರಾಫಿಟ್ ಕಡಿಮೆ ಆಗುತ್ತೆ, ಲಾಸ್ ಕೂಡ ಆಗ್ಬೋದು. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ಎಸ್ಪೆಷಲಿ ಲೋಕಲ್ ಮ್ಯಾನುಫ್ಯಾಕ್ಚರರ್ಸ್ ಅನ್ನ ಸೇವ್ ಮಾಡ್ಲಿಕ್ಕಾಗಿ ಸರ್ಕಾರಗಳು ಇಂಪೋರ್ಟ್ ಡ್ಯೂಟಿಯನ್ನ ಜಾಸ್ತಿ ಮಾಡ್ತಾರೆ. ಅವ್ರು ಯಾವ್ದೇ ಕಾರಣಕ್ಕೂ ತುಂಬಾ ಕಡಿಮೆ ಪ್ರೈಸ್ಗೆ ಮಾರಾಟ ಮಾಡೋಕ್ಕಾಗದೇ ಇರೋ ತರ ಆ ಡ್ಯೂಟಿ ಜಾಸ್ತಿ ಮಾಡ್ಬೋದು ಲೋಕಲ್ ಮ್ಯಾನುಫ್ಯಾಕ್ಚರರ್ನ ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಅನ್ನುವಂತ ನ್ಯೂಸ್ ನ ಮೇಲೆ ಈ ರೀತಿ ಮೆಟಲ್ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮೆಟಲ್ ಸೆಕ್ಟರ್ ಸ್ವಲ್ಪ ರಿಸ್ಕಿ ಸೆಕ್ಟರ್. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ಸ್ವಲ್ಪ ಏನು ಜಾಸ್ತಿನೇ ರಿಸ್ಕಿ ಸೆಕ್ಟರ್. ಯಾಕೆಂತಂದ್ರೆ ಟ್ರೇಡ್ ವಾರ್ ಶುರುವಾದಾಗೆಲ್ಲ ಕೂಡ ಈ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಪ್ರೆಷರ್ ಅಲ್ಲಿ ಇರುತ್ತೆ, ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ ಮೋಸ್ಟ್ ಆಫ್ the time. ಕೆಲವು ಸಲ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವು ಸಲ ತುಂಬಾ ವರ್ಸ್ಟ್ ಪರ್ಫಾರ್ಮೆನ್ಸ್ ಬರುತ್ತೆ. ಹಾಗಾಗಿ ಇಂಥ ಕಡೆ ಸಣ್ಣ ಇನ್ವೆಸ್ಟರ್ಸ್ ದೂರ ಇರೋದೇ ಒಳ್ಳೇದು. ಅದನ್ನ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ. ಬಟ್ ರಿಸ್ಕ್ ತಗೊಳಕ್ ರೆಡಿ ಇರೋಂಥವ್ರು, ಈ ಸೈಕಲ್ಸ್ ಅನ್ನ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇರುವಂತವ್ರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಯಾರು ಸೈಕಲ್ಸ್ ಅನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಳ್ತಾರೋ ಅವರು ಲಾಭವನ್ನ ಮಾಡ್ಬೋದು ಈ ಸೆಕ್ಟರ್ ಅಲ್ಲಿ. ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮೆಟಲ್ ಸೆಕ್ಟರ್ ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದನ್ನ ಸ್ಟಡಿ ಮಾಡ್ಬೇಕಾಗತ್ತೆ. ಅಲ್ಲಿ ಪಾಸಿಟಿವ್ಸ್ ಇದೆಯಾ, ನೆಗೆಟಿವ್ಸ್ ಇದೆಯಾ, ಅಲ್ಲಿನ ಪಾಸಿಟಿವ್ಸ್ ನಮ್ಗೆ ನೆಗೆಟಿವ್ ಆಗುತ್ತಾ ಪಾಸಿಟಿವ್ ಆಗುತ್ತಾ, ಅಥವಾ ಅಲ್ಲಿನ ಪಾಸಿಟಿವ್ ನಮ್ಗೆ ನೆಗೆಟಿವ್ ಪಾಸಿಟಿವ್, ಈ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಕೇಪಬಿಲಿಟಿ ಇರಬೇಕು. ಅವರು ಖಂಡಿತ ಸ್ಟೀಲ್ ಸೆಕ್ಟರ್ ಅಲ್ಲಿ ಒಳ್ಳೆ ಲಾಭವನ್ನ ಮಾಡಬಹುದು. ಬಟ್ ಸಣ್ಣ ಇನ್ವೆಸ್ಟರ್ಸ್ಗೆ ತುಂಬಾ ಕಷ್ಟ ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಎಷ್ಟೋ ಸಲ ಪ್ರಾಪರ್ ಡೇಟಾನೇ ಸಿಗೋದಿಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ನ ಡೆವಲಪ್ಮೆಂಟ್ಸ್ ಬಗ್ಗೆ. ಹಾಗಾಗಿ ಇದನ್ನ ಬಿಟ್ಟು ಬೇರೆ ಕಡೆ ಗಮನ ಹರಿಸೋದು ಒಳ್ಳೇದು. ಇಲ್ಲ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಕೂಡ ಮಾಡಬಹುದು ಈ ಸೆಕ್ಟರ್ ಅನ್ನು ಕೂಡ. ತುಂಬಾ ಜನ ಏನ್ ಮಾಡ್ತಾರೆ, ಹಲವು ಷೇರುಗಳು ತುಂಬಾ ಕಡಿಮೆ ಪ್ರೈಸ್ ₹100 ₹200 ರೇಂಜ್ ಅಲ್ಲಿ ಇರ್ತವೆ. ಹಾಗಾಗಿ ಬೈ ಮಾಡುವಂತ ಇನ್ವೆಸ್ಟರ್ಸ್ ಕೂಡ ಇದ್ದಾರೆ. ಪ್ರೈಸ್ ಅನ್ನ ನೋಡಿ ಡಿಸೈಡ್ ಮಾಡೋಕ್ ಹೋಗ್ಬೇಡಿ, ಆ ಇಂಡಸ್ಟ್ರಿಯ ಸಾಧಕ ಬಾಧಕಗಳನ್ನ ಅರ್ಥ ಮಾಡ್ಕೊಳ್ಳಿ.
ಆನಂತರ ಇನ್ವೆಸ್ಟ್ ಮಾಡಿ, ಅದು ನಿಮ್ಗೆ ಲಾಭವನ್ನ ತರೋದು. ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಅಲ್ಲೇನೋ ನೆಗೆಟಿವ್ ಡೆವಲಪ್ಮೆಂಟ್ ಆಯ್ತು ಅಂತಂದ್ರೆ ಸ್ಟಾಕ್ ಬಿದ್ದೋಗುತ್ತೆ. ಸೊ ಪ್ರೈಸ್ ನಿಮ್ಮನ್ನ ಸೇವ್ ಮಾಡಕ್ ಬರೋದಿಲ್ಲ. ಕಂಪನಿಯ ಫಂಡಮೆಂಟಲ್ಸ್ ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಗುವಂತ ಡೆವಲಪ್ಮೆಂಟ್ಸ್ ನಿಮ್ಮನ್ನ ಸೇವ್ ಮಾಡೋದು ಅಥವಾ ಹಿಟ್ ಮಾಡೋದು. ಹಾಗಾಗಿ ಆ ಕಡೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ನಂತರ ಇನ್ನು ಮ್ಯೂಚುವಲ್ ಫಂಡ್ ಓನರ್ಶಿಪ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿ ಬಂದಿದೆ, ನೋಡಬಹುದು. Mutual fund ownership in NSE listed firms hit record high. So record high ಅನ್ನ ತಲುಪಿದೆ. At the same time FPI share plunges to 13-year low. 13 ವರ್ಷದ ಲೋಗೆ ಬಂದಿದೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಶೇರ್ಸ್. ಅಂದ್ರೆ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದಾರಲ್ಲ ಲಾಸ್ಟ್ 3-4 ತಿಂಗಳಿಂದ, ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಡ್ರಾಪ್ ಇವರ ಹೋಲ್ಡಿಂಗ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, According to the latest Data India ownership report by National Stock Exchange, mutual funds now own 12.2% stake in Nifty 50 firms. 12.2% stake ಅನ್ನ ನಿಫ್ಟಿ 50 ಕಂಪನೀಸ್ ಅಲ್ಲಿ ಹೊಂದಿದ್ದಾರೆ. ಟೋಟಲ್ ಇದು ಓವರ್ ಆಲ್ ಅಗ್ರಿಗೇಟ್ ನಂಬರ್ಸ್. ಹಾಗೆ 10.5% ಅನ್ನ ನಿಫ್ಟಿ 500 ಅಲ್ಲಿ ಹೊಂದಿದ್ದಾರೆ. ಹಾಗೆ 10% ಅನ್ನ NSE listed companies ಅಲ್ಲಿ ಹೊಂದಿದ್ದಾರೆ. NSE ಅಲ್ಲಿ ಎಷ್ಟೆಲ್ಲ ಕಂಪನಿಗಳಿದಾವೋ ಅದರಲ್ಲಿ 10% ಹೋಲ್ಡಿಂಗ್ ಮ್ಯೂಚುವಲ್ ಫಂಡ್ಸ್ ಇದೆ. ಇನ್ನು ಪಬ್ಲಿಕ್ ಶೇರ್ ಹೋಲ್ಡರ್ಸ್, ಪ್ರಮೋಟರ್ಸ್ ಬೇರೆ 90% ಅವರುಗಳ ಹತ್ರ ಇರುತ್ತೆ. ಅಂದ್ರೆ ಪ್ರಮೋಟರ್ಸ್ ಹತ್ರ ಅಷ್ಟು, ಪಬ್ಲಿಕ್ ಶೇರ್ ಹೋಲ್ಡರ್ಸ್ ಹತ್ರ ಅಷ್ಟು, ಹಾಗೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹತ್ರ ಅಷ್ಟು ಅದಿರುತ್ತೆ. 10% over all NSE listed companies ನ ಹೋಲ್ಡಿಂಗ್ ಮ್ಯೂಚುವಲ್ ಫಂಡ್ಸ್ ಹತ್ರ ಇದೆ. ನಿಫ್ಟಿ 500 ಅಲ್ಲಿ 10.5%, ನಿಫ್ಟಿ 50 ಅಲ್ಲಿ 12.2% ಹೋಲ್ಡಿಂಗ್ ಇದೆ. ಹಾಗೆ ನೋಡಬಹುದು, individuals both directly and through mutual funds ಎರಡು ಹೋಲ್ಡಿಂಗ್ ಅನ್ನು ನೋಡಿದ್ರೆ 18.2% ಇದೆ. ಅಂದ್ರೆ ಇಂಡಿವಿಜುವಲ್ಸ್, ನಾವು ನೀವೆಲ್ಲ ಡೈರೆಕ್ಟ್ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡಿದೀವಲ್ಲ ನಾವು, ಜೊತೆಗೆ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡಿರೋ, ಎರಡನ್ನು ಕ್ಲಬ್ ಮಾಡಿದ್ರೆ 18.2% ಹೋಲ್ಡಿಂಗ್ ಅನ್ನ ಹೊಂದಿದ್ದಾರೆ. ಸೊ ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಜೊತೆಗೆ FPI share ಏನಿತ್ತು 2006ರಿಂದ ಸಿನ್ಸ್ ಅದನ್ನ ಸರ್ಪಾಸ್ ಮಾಡಿದೆ ಪಬ್ಲಿಕ್ ಹೋಲ್ಡಿಂಗ್, ಮ್ಯೂಚುವಲ್ ಫಂಡ್ಸ್ ಹಾಗೂ ಇಂಡಿವಿಜುವಲ್ಸ್ ಹೋಲ್ಡಿಂಗ್. ಹಾಗೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ನೋಡಬಹುದು, has plummeted to a 13-year low of 17.4% according to the latest report. 17.4%ಗೆ ಬಂದಿದ್ದಾರೆ. ಈಗಲೂ ಕೂಡ ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಇದೆ. 17.4% ಅಂದ್ರೆ ಕಡಿಮೆ ಏನಲ್ಲ. ಸೊ ನಾವಿಲ್ಲಿ ನೋಡಿದ್ವಲ್ಲ, NSE listed companies ಅಲ್ಲಿ ಜಸ್ಟ್ 10% ಮ್ಯೂಚುವಲ್ ಫಂಡ್ಸ್ ಇರೋದು. ಆದ್ರೆ 17.4% ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇದ್ದಾರೆ. ಹಾಗೆ ಇನ್ ಕೇಸ್ ಮ್ಯೂಚುವಲ್ ಫಂಡ್ಸ್ ಹಾಗೂ ರಿಟೇಲ್ ಇನ್ವೆಸ್ಟರ್ಸ್ ಎರಡನ್ನೂ ಕ್ಲಬ್ ಮಾಡಿದ್ರೆ ಖಂಡಿತ FPI ಗಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಎಲ್ಲಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, Quant based PMS schemes struggle as almost all funds dip in last 6 months. Quant based schemes ಏನಿದೆ, ಸ್ಟ್ರಗಲ್ ಮಾಡ್ತಿದ್ದಾವೆ, ಎಸ್ಪೆಷಲಿ ಲಾಸ್ಟ್ 6 ಮಂತ್ಸ್ ಅಲ್ಲಿ. ನೋಡಬಹುದು ನೀವು ಇಲ್ಲಿ, 35 out of 36 schemes in red in last 6 weeks. 36 schemes ಅಲ್ಲಿ 35 ಸ್ಕೀಮ್ಸ್ ರೆಡ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ ಲಾಸ್ಟ್ 6 ವೀಕ್ಸ್ ಕಂಪೇರ್ ಮಾಡಿದ್ರೆ. ಚಾಲೆಂಜಿಂಗ್ ಫೇಸ್ ಅಂತಾನೆ ಹೇಳ್ಬೋದು ಕ್ವಾಂಟ್ ಬೇಸ್ಡ್ PMS schemes ಗಳಿಗೆ. ಆಲ್ಮೋಸ್ಟ್ ಮಾರ್ಕೆಟ್ ಡೌನ್ ಇದೆ, ಹಾಗಾಗಿ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿರುತ್ತೆ. ಒನ್ಸ್ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿ ಹಾಗೂ ರಿಕವರಿ ಕಂಡು ಬಂದ್ರೆ ಬಹುಶಃ ಅವು ಕೂಡ ಪಾಸಿಟಿವ್ ಗೆ ಬರ್ತವೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.